ಆರಲ್ಲಿ ಐತ್ರಿ. ಮೇಸಾಕ್ ಬಿಡ್ತೇವ್ರಿ ಅಡ್ವ್ಯಾಗ.
ನಮಸ್ಕಾರ ರೀ ಎಲ್ಲರಿಗೂ. ವಿಷಯ ಏನಪ್ಪ ಅಂತಂದ್ರೆ ಸದ್ಯ ಇದೇನು ಹೋರಿ ನೋಡ್ಲತ್ತಿರಲ್ಲ, ಇದು ಇಲ್ಲಿ ಐನಾಪುರದಲ್ಲಿ ನಡೆಯುವಂಥ ಒಂದು ಭವ್ಯ ಪ್ರದರ್ಶನಕ್ಕೆ ಬಂದೈತ್ರಿ. ಈಗ ತಯಾರಾಗಲತ್ತೈತ್ರಿ, ಇನ್ನು ಪ್ರದರ್ಶನ ನಡೀದೈತ್ರಿ, ಅಲ್ಲಿ ಹೋಗೋದೈತ್ರಿ ಎತ್ತ. ಇದು ಎಲ್ಲಿದ, ಹಲ್ಲಾಗ ಹೆಂಗೈತಿ ಎಲ್ಲ ಕೇಳೋಣ ಬರ್ರಿ ಈಗ. ಅಣ್ಣ ನಮಸ್ಕಾರ, ಯಾವ್ರದ್ದು ರೀ ಎತ್ತು ರೀ?
ಇಂಗಳಿ.
ಇಂಗ್ಳಿ ದೇಸಾರ ಇಂಗ್ಳಿ. ಮಾಲಕರ ಹೆಸರು ಏನೈತ್ರಿ?
ಪುಂಡ್ಲಿಕ್ ಮಲ್ಲಪ್ಪ ಕಾಂಬ್ಳೆ. ಕಲ್ಲೋಳಿ ರೀ. ಕಲ್ಲೋಳಿ.
ಹೇಳಕ್ರಿ ರೀ. ಅದನ್ನ ಹಿಂದಿನ ಮಾಡ್ಕೊಂಡ್ರಿ, ಇದ್ರ ಬಗ್ಗೆ ನಾವು ಫುಲ್ ವಿಡಿಯೋ ಹಿಂದಿನ ಮಾಡೋಣ್ರಿ. ನಮಸ್ಕಾರ ರೀ ಅಣ್ಣ, ಹೆಸರು ಹೇಳ್ರಲ್ಲ ನಿಮ್ಮದು.
ನಮಸ್ಕಾರ ಅಣ್ಣ. ಪುಂಡ್ಲಿಕ್ ಮಲ್ಲಪ್ಪ ಕಲ್ಲೋಳಿ, ದೇಸಾಯಿ ಅಂಗಡಿ,
ದೇಸಾರ ಇಂಗ್ಳಿ ತಾಲೂಕು ರೀ.
ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ.
ಹಲ್ಲಾಗ ಹೆಂಗೈತ್ರಿ?
ಅಲ್ಲಾಗ ಅರ್ಲಿ ಐತ್ರಿ.
ಆರಲ್ಲಿ ಐತ್ರಿ. ಆಕಳ ಮ್ಯಾಗ ಬಿಡ್ಲಕ್ಕೆ ಸ್ಟಾರ್ಟ್ ಐತ್ರಿ.
ಆಕಳ ಮ್ಯಾಗ ಬಿಡ್ಲಾಕ ಸ್ಟಾರ್ಟ್ ಐತಿ. ಒಂದು ಮೂರು ಮೂರುವರೆ ನೂರು ಆಕಳ ಕಟ್ತೀವಿ.
ಬರೋಬರ್. ನಮಸ್ಕಾರ ರೀ ಅಣ್ಣ, ತಮ್ಮದು ಯಾವ ರೀ?
ನಮಸ್ಕಾರ. ಸಿರುಗುಪ್ಪೆ, ಕಾಗವಾಡ ತಾಲೂಕಲ್ಲಿ.
ಸಿರುಗುಪ್ಪಿ ರೀ, ಕಾಗವಾಡ ತಾಲೂಕು ರೀ. ಇದು ಮನಕ್ಕೆ ಹಾಲಲ್ಲಿ ಐತೇನು ರೀ?
ಹಾಂ ಹಾಂ
ಹಾಲಲ್ಲಿ ಘಾಟ್ದಾಗ ಇದನ್ನ ಪ್ರದರ್ಶನಕ್ಕೆ ತಂದಿರಿ.
ಹಾಂ, ಪ್ರದರ್ಶನ ತಂದೆವು.
ಬರೋಬರ್. ವಂಶಾವಳಿದು ಯಾವ್ದು ರೀ ಇದು?
ಸಿದ್ದಾಪುರ ಲೈನ್.
ಸಿದ್ದಾಪುರ ಲೈನ್ದ ರೀ.
मग त्या डफरापूरचं हे ह्याचं दोरलीचं मान्या.
ಅಣ್ಣ
अनिल मान्या. हां.
ಯಾವ್ರದ್ದು ರೀ ಇದು?
सलगर.
ಸಲ್ಗರ್ದು ರೀ.
हम्म.
ಹಲ್ಲಾಗ ಹೆಂಗೈತ್ರಿ?
सायत ते.
ಆರಲ್ಲಿ ಐತ್ರಿ.
हां.
ಹಾಂ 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 ಹಾಂ. ವಂಶಾವಳಿ ಯಾವ್ದು ರೀ ಇದು?
वंशाळी मेथोडी सरजे.
ಮೇತೂರು ಸರ್ಜರ್.
हम्म.
ಬರೋಬರ್.
हॅलो. आहे ना.
ನಮಸ್ಕಾರ ರೀ ಎಲ್ಲರಿಗೂ. ವಿಷಯ ಏನಪ್ಪ ಅಂತಂದ್ರೆ ಸದ್ಯ ಇನ್ನು ಇನ್ನು ಕೆಲವೇ ಗಂಟೆಗಳಲ್ಲಿ ಐನಾಪುರ ಭವ್ಯ ಪ್ರದರ್ಶನ ಪ್ರಾರಂಭ ಆಗೋದೈತ್ರಿ. ಅದಕ್ಕೆ ಈಗ ಸದ್ಯ ಎಲ್ಲ ತಯಾರಾಗ್ಲತ್ತಾವ ನೋಡ್ರಿ ಹೋರಿಗಳ. ಇಲ್ಲೇನು ನೋಡ್ಲತ್ತಿರ್ಲ ನೋಡ್ರಿ, ಇವೆಲ್ಲ ಈಗ ಸದ್ಯ ಇನ್ನು ಹೋರಿಗಳ ಸ್ಟಾರ್ಟ್ ಆಗೋದವ್ರಿ. ಇನ್ನು ಇವೆಲ್ಲ ಪ್ರದರ್ಶನಕ್ಕೆ ಹೋಗೋದವ್ರಿ. ಇಲ್ಲೇ ನೋಡ್ಲತ್ತಿರ್ಲ ಎಲ್ಲ ಇವೇನು ಸಣ್ಣ ಕರುಗಳಾಗಿರ್ಬೋದು, ದೊಡ್ಡ ಆಗಿರ್ಬೋದು, ಇವೆಲ್ಲ ಇನ್ನು ಪ್ರದರ್ಶನಕ್ಕೆ ತಯಾರಾಗಿದ್ದವ್ರಿ. ಇವುಗಳಲ್ಲಿ ಹಾಲಲ್ಲಿ, ಎರಡಲ್ಲಿ, ನಾಲ್ಕಲ್ಲ ಈ ಥರ ಪ್ರದರ್ಶನ ತೆಗಿತಾರೆ. ಇದೇನು ಹೋರಿ ನೋಡ್ಲತ್ತಿರ್ಲ, ಇದು ಮುಗಳಕೋಡ್ ರಾಜ ಅಂತ ಹೋರಿ ಐತಿ ನೋಡ್ರಿ. ಈಗ ಸದ್ಯ ಅಲ ಆರಲ್ಲ ಆಗೈತ್ರಿ. ಅದ್ರ ಹೋರಿ ಮಾಪ್ ಅದು ನೋಡ್ರಿ ಯಾವ ಥರ ಐತಿ.